ಹದಿನೆಂಟು ಇಪ್ಪತ್ತು ಕೇಸ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಮೈಸೂರು ಸಮಾವೇಶದಲ್ಲಿ ಹೇಳ್ತೀನಿ ನಾನು ಯಡಿಯೂರಪ್ಪನ ಕೇಸ್ಗಳೆಲ್ಲ ಈಗ ಇವತ್ತೇ ಪ್ರೆಸ್ ಕರೆದಿದ್ದೆ ನಾನು ಹೇಳೋಕ್ಕೆ ಹೆಂಗೂ ನಾಳಿದ್ದು ಹೇಳ್ಬೇಕಲ್ಲ ಅಂದ್ಬಿಟ್ಟು ಮುಂದಕ್ಕೆ ಹಾಕ್ಬಿಟ್ಟವ್ರು ಇಲ್ಲವರ ಪ್ರೆಸ್ ಹೇಳ್ತಿದ್ದೆ ಎಲ್ಲನೂ ತನಿಖೆನೂ ಮಾಡ್ತಾ ಇದೀವಯ ಈಗ ಯಡಿಯೂರಪ್ಪ ಸಿಕ್ಕಾಕೊಂಡಿದ್ದಾರೆ ಅಲ್ವಾ ಶೀಟ್ ಹಾಕಿದ್ದಾರೆ ಕೋರ್ಟ್ನವರ ದಯೆಯಿಂದ ಬದುಕಿದ್ದಾರೆ ಅಲ್ವಾ ಅಲ್ಲ ಅದರಲ್ಲಿ ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವರಿಗೆ ಈ ವಯಸ್ಸಿನಲ್ಲಿ ಪೋಕ್ಸೋ ಕೇಸ್ನಲ್ಲಿ ಅಂತಂದ್ರೆ ನೀವು ಅದನ್ನು ಜಾಸ್ತಿ ಮಾಡೋದೇ ಇಲ್ಲ ಬರೀ ತೋರಿಸ್ಬಿಟ್ರೆ ಏ ತೋರ್ಸದ್ರ ಆದ್ಯನೇಯ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು ಸಿ ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಹೆಣ್ಣು ಇದನ್ನ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಚಾರ್ಜ್ ಶೀಟ್ ಆಗಿದೆ ಅವರು ನನ್ನ ಬಗ್ಗೆ ಮಾತಾಡೋಕೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಅಲ್ವಾ ರಾಜೀನಾಮ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ ಆಮೇಲೆ ನೋಡೋಣ ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು ಸೇ ನೋಡಪ್ಪ ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು ನೋಟಿಫೈ ಮಾಡಿದ್ರು ನಾವೇನ್ ಮಾಡಿದ್ವಿ ನಂದು ಏನಾರು ಎಲ್ಲಾರು ಪತ್ರ ಇದೆಯಾ ಆರ್ಡರ್ಸ್ ಇದೆಯಾ ಹಾಂ ನನ್ನ ಸ್ಟೇಟ್ಮೆಂಟ್ ಇದೆಯಾ ಎಸ್ ಹೇಳ್ಬಿಡ್ತೀನಿ ಹೇಳಿದ್ರಿ ಯಡಿಯೂರಪ್ಪ ಕೇಸೇ ಬೇರೆ ನಾನೇ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ ಯಡಿಯೂರಪ್ಪನವ್ರ ಕೇಸ್ಗಳೆಲ್ಲ ಅವತ್ತು ಹೇಳ್ತೀನಿ ನಾನು

ಯಡಿಯೂರಪ್ಪನವರು ಪೋಕ್ಸೋ ಕೇಸ್ನ ಸಿಕ್ಕಾಕೊಂಡಿದ್ದಾರೆ ಅಲ್ವಾ ಚಾರ್ಜ್ ಶೀಟ್ ಹಾಕಿದ್ದಾರೆ ದಯೆಯಿಂದ ಬದುಕಿದ್ದಾರೆ ಅಲ್ವಾ ಅಲ್ಲಿ ಜಾಮೀನು ಸಿಕ್ಕಾಗಿಲ್ಲ ಅದರಲ್ಲಿ ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವರಿಗೆ ಈ ವಯಸ್ಸಿನಲ್ಲಿ ಪೋಕ್ಸೋ ಕೇಸ್ನಲ್ಲಿ ಅಂತಂದ್ರೆ ನೀವು ಅದನ್ನ ಜಾಸ್ತಿ ಮಾಡೋದೇ ಇಲ್ಲ ಬರೀ ಏ ತೋರಿಸಿದ್ರ ಆದ್ಯನೇಯ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು ಸಿ ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಹೆಣ್ಮಕ್ಳ ಇದನ್ನ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಚಾರ್ಜ್ ಶೀಟ್ ಆಗಿದೆ ಅವರು ನನ್ನ ಬಗ್ಗೆ ಮಾತಾಡೋಕ್ಕೆ ಏನು ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಅಲ್ವಾ ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ ಆಮೇಲೆ ನೋಡೋಣ ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು ಸೇ ನೋಡಪ್ಪ ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು ಗೊತ್ತಾಯ್ತಾ ಡಿನೋಡಿಫೈ ಮಾಡಿದ್ರು ನಾವೇನು ಮಾಡಿದ್ದೀವಿ ಹಾಂ ನಂದು ಏನಾರು ಎಲ್ಲರೂ ಪತ್ರ ಇದೆಯಾ ಆರ್ಡರ್ಸ್ ಇದೆಯಾ ಹಾಂ ನನ್ನ ಸ್ಟೇಟ್ಮೆಂಟ್ ಇದೆಯಾ ಎಸ್ ಹೇಳ್ಬಿಡ್ತೀನಿ